ವಿರಾಜಪೇಟೆಯಲ್ಲಿ ಇದೀಗ ಮೈ ಸಲೂನ್ ಮತ್ತು ಯೂನಿಸೆಕ್ಸ್ ಬ್ಯೂಟಿ ಪಾರ್ಲರ್. ಗೋಣಿಕೊಪ್ಪ ವಿರಾಜಪೇಟೆ ಮುಖ್ಯ ರಸ್ತೆಯ ಕೆಕೆ ಗ್ರೂಪ್ಸ್ ಬಿಲ್ಡಿಂಗ್ನಲ್ಲಿ ಕಾಳಮಂಡ ಜಗತ್ ಮಾಲೀಕತ್ವದ ಸರ್ವ ಸೌಕರ್ಯಗಳನ್ನು ಒಳಗೊಂಡ ಮೈ ಸಲೂನ್. ಉತ್ತಮ ಪಾರ್ಕಿಂಗ್ ಸೌಲಭ್ಯದೊಂದಿಗೆ ಗ್ರಾಹಕರ ಅನುಕೂಲಕ್ಕಾಗಿ ಮೈ ಸಲೂನ್. ಅತ್ಯುತ್ತಮ ನುರಿತ ಅನುಭವಿ ಸಿಬ್ಬಂದಿಗಳಿಂದ ಉತ್ತಮ ಸೇವೆ. ಸಂಪರ್ಕಿಸಿ nine double four eight one zero eight two eight nine. Jagath K K groups, Virajpet.
ನಮಸ್ಕಾರ, ನಾನು ಜಗತ್ ಮಾತಾಡೋದು. ಆ, ನಾನೀಗ ಇಲ್ಲಿ ಮೈ ಸಲೂನ್ ಅಂತ ಒಂದು ಸಲೂನ್ ಓಪನ್ ಮಾಡಿದ್ದೀನಿ. ಹಾಗೆ ಈ ಸಲೂನ್ದಲ್ಲಿ ಒಂದು ಹತ್ತು ಹನ್ನೆರಡು ಜನಕ್ಕೆ ಒಂದು ಕೆಲಸ ಕೊಡೋ ಒಂದು ಉದ್ದೇಶದಲ್ಲಿ ನಮ್ಮ ಕೊಡಗಿನ ಜನರಿಗೂ ಅಷ್ಟೇ ಎಲ್ಲ ಒಂದು ಹೆಲ್ಪ್ಫುಲ್ ಆಗಲಿ ಅಂತೇಳಿ ಈ ಸಲೂನ್ನ ನಾನು ಓಪನ್ ಮಾಡಿದ್ದೀನಿ.
सो हाय, मैं हूँ तनु और ये है विराजपेट। आज मैं बताने जा रहा हूँ विराजपेट में बहुत अच्छा एक न्यू सैलून ब्रांडिंग ओपन हुआ है जिसका नाम है माई सैलून। सो इधर बहुत सारा फैसिलिटीज़ भी आपको मिल जाएगा। सो आइए मैं दिखाती हूँ आपको अंदर का व्यूज़। सो इधर यूनिसेक्स हेयर ड्रेसर से आपको यूनिसेक्स ब्यूटिशियन मिल जाएगा एंड वैरायटी आपको फैसिलिटीज़ मिल जाएगा। एंड इधर रिटेल प्रोडक्ट भी है, आप देख सकते हो। So retail product so retail product भी है, आप देख सकते हो। एंड इधर आपको मेंबरशिप का भी बहुत सारा फैसिलिटी मिलेगा। तो अभी आप लोग अगर विज़िट करना चाहते हो तो ये रीओपनिंग हुआ है और अगर आपने विज़िट करना चाहते हो तो आपको अबव फाइव हंड्रेड के ऊपर पच्चीस परसेंट डिस्काउंट मिल जाएगा। एंड इधर मेंबरशिप कार्ड भी अवेलेबल है जो आप परचेस कर सकते हो और वन ईयर के लिए वैलिडिटी रहेगा। आपका फ्रेंड भी यूज़ कर सकता है ये। आप आसानी से इधर आ सकते हो एंड इधर अपॉइंटमेंट ले सकते हो। हम सभी स्टाफ मिलके आपको बहुत ही हेल्प करेंगे एंड हम चाहेंगे कि आपको एक ब्यूटीफुल लुक्स देने के लिए बहुत ज़्यादा कोशिश करेंगे। Thank you. So guys, अंदर एक लेडीज़ सेक्शन भी है, उधर क्या क्या सर्विस होता है मैं आपको दिखाने वाली हूँ आज।
ಹಾಯ್, ನಾನು ಬೀನಾ ಜಗದೀಶ್. ನನ್ನ ಫ್ರೆಂಡ್ ನಯನ ಅವರು ಒಂದು ಒಳ್ಳೆ ಯೂನಿಸೆಕ್ಸ್ ಸಲೂನ್ನ ನಿಸರ್ಗ ಲೇಔಟಲ್ಲಿ ಓಪನ್ ಮಾಡಿದ್ದಾರೆ. ಮತ್ತು ನಾವು ಇದಕ್ಕಿಂತ ಮುಂಚೆ ಎಲ್ಲ ಬ್ಯಾಂಗ್ಳೂರು, ಮೈಸೂರಲ್ಲೇ ಹೋಗಿ ಹೇರ್ ಕಟ್ ಎಲ್ಲ ನಮಗೇನು ಲೇಡೀಸ್ಗೆ ಏನೆಲ್ಲ ಬೇಕು ಎಲ್ಲ ಮಾಡಿಸ್ಕೊಂಡು ಬರ್ತಾ ಇದ್ವಿ. ಇಲ್ಲೇ ನಮ್ಮ ಡೋರ್ ಸ್ಟೆಪ್ಪಲ್ಲೇ ಇವಾಗಿದೆ. ತುಂಬ ಖುಷಿ ಆಗುತ್ತೆ ಮತ್ತು ತುಂಬ ಹೈಜಿನಿಕ್ ಆಗಿ ಮೇಂಟೈನ್ ಮಾಡಿದ್ದಾರೆ. ಆ, ಎಲ್ಲ ಟಾಪ್ ಟು ಟೋವರೆಗೆ ಎಲ್ಲ ಮಾಡ್ತಾರೆ ಇಲ್ಲಿ. ಮತ್ತು ಇಲ್ಲಿ ಇವಾಗ ತುಂಬ ಆಫರ್ಸ್ ನಡೀತಾ ಇದೆ. ಮತ್ತು ಇವರು ಮೆಂಬರ್ಶಿಪ್ ಕಾರ್ಡ್ನೂ ಕೊಡ್ತಾ ಇದ್ದಾರೆ. ಮತ್ತು ಮೇಯ್ನ್ ರೋಡ್ ಸೈಡಲ್ಲೇ ಇದೆ. ಪಾರ್ಕಿಂಗ್ ಫೆಸಿಲಿಟೀಸ್ ಅಂತೂ ತುಂಬ ಇದೆ. ಎಲ್ಲೂ ಹೋದರೂ ಪಾರ್ಕಿಂಗ್ ಇಷ್ಟು ಚೆನ್ನಾಗಿ ನಿಮ್ಗೆ ಎಲ್ಲೂ ಸಿಗೋದು ಇಲ್ಲ. ಇಲ್ಲಿ ದೊಡ್ಡ ಪಾರ್ಕಿಂಗೇ ಇದೆ, ಎಷ್ಟು ವೆಹಿಕಲ್ಸ್ ಬೇಕಾದರೂ ನಿಲ್ಸ್ಕೋಬೋದು. ನಾನಂತೂ ಬಂದು ತುಂಬ ಖುಷಿಯಾಗಿದೆ ನನಗೆ ಇಲ್ಲಿ. ನನ್ನ ಹೇರ್ ಕಲರಿಂಗು ರೀಸೆಂಟಾಗಿ ಮಾಡಿಸಿದ್ದೀನಿ ಇಲ್ಲಿ. ವೆರಿ ಗುಡ್ ಎಕ್ಸ್ಪೀರಿಯನ್ಸ್, ತುಂಬ ಹೈಜಿನಿಕ್ ಆಗಿದೆ ಮತ್ತು ಸ್ಟಾಫ್ಸ್ ಅಂತೂ ತುಂಬ ಫ್ರೆಂಡ್ಲಿ ಇದ್ದಾರೆ. ನೀವು ಬನ್ನಿ, ಒಂದ್ಸಲ ವಿಸಿಟ್ ಮಾಡಿ.
ಹಾಯ್, ನಾ ರೀತಮ್ ಅಂತ. ನನ್ನ ಫ್ರೆಂಡ್ ನಯನ ಈಗ ವಿರಾಜ್ಪೇಟಲ್ಲಿ ಒಂದು ಸಲೂನ್ ಓಪನ್ ಮಾಡಿದ್ದಾರೆ, ಅದು ಯೂನಿಸೆಕ್ಸ್ ಸಲೂನ್. ಸೊ ಇಲ್ಲಿ ರೋಡ್ ಸೈಡಲ್ಲೇ ಇರೋದ್ರಿಂದ, ನಾವು ವಿರಾಜ್ಪೇಟೆಯಲ್ಲಿ ಇರೋದ್ರಿಂದ ನಮಗೆ ತುಂಬ ಕಂಫರ್ಟ್ ಆಗ್ತಾ ಉಂಟು ಇಲ್ಲಿ ಬಂದು ಎಲ್ಲ ಸರ್ವಿಸ್ ಮಾಡಿಸ್ಕೊಳ್ಳಿಕ್ಕೆ. ಸೊ ನಾವು ಫ್ರೀಕ್ವೆಂಟಾಗಿ ಬರ್ತಾ ಇರ್ತೀವಿ. ಅವ್ರಿಗೆ ತುಂಬ thanks ಹೇಳಬೇಕು ಆ್ಯಕ್ಚುಲಿ. ಅಂದರೆ ನಮಗೆಲ್ಲ ಒಂದು ಆಪರ್ಚುನಿಟಿ ಸಿಕ್ತು ಇಲ್ಲಿ ಬಂದು ಸರ್ವಿಸ್ ಮಾಡಿಕೊಳ್ಳಿಕ್ಕೆ. ಸೊ ಸ್ಟಾಫ್ಸ್ ಆಗಿರಲಿ, ಈಗ ಅವರಾಗಿರಲಿ, ತುಂಬ ಒಬ್ಲೇಜ್ ಮಾಡ್ತಾರೆ ಮತ್ತು ಸರ್ವಿಸ್ ಅಷ್ಟೇ ತುಂಬ ಚೆನ್ನಾಗಿದೆ ಅವ್ರದ್ದು.
है इधर बहुत ज़्यादा रश है इधर एंड क्लाइंट भी बहुत सारा वेटिंग में है। एंड इधर अभी हाय मैम, क्या सर्विस चल रहा है इधर?
मैं हेयर सेट कर रही हूँ।
सो मैम, आप कितना दिन से इधर आते हो?
अ, मैं तो इधर ही हूँ ना, तो
ओके, इधर का सर्विस कैसा लगता है मैम आपको?
बहुत अच्छा है।
ओके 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 सो आपका नाम क्या है?
Arman.
Okay, सो आप यूनिसेक्स हेयर ड्रेसर हो?
Unisex hair dresser.
Okay and
ನಮಗಂತೂ ಈಗ ಹತ್ರದಲ್ಲೇ ಸಲೂನ್ ಆಗಿರೋದಕ್ಕೆ ಅಂತೂ ಸಖತ್ ಖುಷಿ ಆಗ್ತಾ ಇದೆ. ಸೊ ನಾನು ಈಗ ರೆಗ್ಯುಲರ್ ಆಗಿ ಇಲ್ಲಿ ವಿಸಿಟ್ ಮಾಡ್ತಾ ಇರ್ತೀನಿ. ಮತ್ತೆ ಈಗ ನಾನು ಹೇರ್ ಸೆಟ್ ಮಾಡಿಸಿದ್ದೀನಿ, ಈಗ ನೀವೇ ನೋಡಿ. ಆ, ನಾನಂತೂ ಕಂಪ್ಲೀಟ್ಲಿ ಸ್ಯಾಟಿಸ್ಫೈಡ್. ಚೆನ್ನಾಗಿದೆ ವರ್ಕ್ ಇಲ್ಲಿ, ಮತ್ತೆ ಚೆನ್ನಾಗಿ ಒಬ್ಲೇಜ್ ಮಾಡ್ತಾರೆ. ಹಾಗೇನೆ ಈಗ ಮಾನ್ಸೂನ್ ಆಫರ್ ಬೇರೆ ಇದೆ. ಈಗ ಏ- ಏನೆಲ್ಲ ಬೇಕೋ ನಾವೆಲ್ಲನೂ ಈಗ ಕಮ್ಮಿ ರೇಟಲ್ಲಿ ಮಾಡ್ಬೋದು. ಈಗ ಆಕ್ಚುಯಲ್ ಪ್ರೈಸ್ಗಿಂತ ಆಫರ್ ಪ್ರೈಸ್ ಕೊಡುವಾಗ ನಾವು ಸ್ವಲ್ಪ ಜಾಸ್ತಿನೇ ಮಾಡಿಸ್ಬೋದು, ಇನ್ನು ಬ್ಯೂಟಿಫುಲ್ ಆಗಿ ಕಾಣ್ಬೋದು ಅಲ್ವಾ?
सो अभी बहुत ज़्यादा रश है और क्लाइंट भी बहुत सारा वेट कर रहा है हमारा इधर एंड पूरा रश चल रहा है।
Hello, the service here given is very good. ತುಂಬ ಚೆನ್ನಾಗಿದೆ. ಇಂಟೀರಿಯರ್ಸ್ ತುಂಬ ಚೆನ್ನಾಗಿದೆ ಇಲ್ಲಿ. ಮತ್ತು ಇಲ್ಲಿ ಸರ್ವಿಸ್ ಕೊಡೋರು ನಿಮಗೆ ಎಕ್ಸ್ಪ್ಲೇನ್ ಮಾಡಿ ಕೊಡ್ತಾರೆ ಆಫರ್ಸ್ ಏನಿದೆ. ತುಂಬ ಚೆನ್ನಾಗಿದೆ service. I am really very happy.
इधर भी ब्लो ड्राई वगैरह सब कुछ चल रहा है। सो हाय मैम, आपका नाम क्या है मैम? आपका गुड नेम्स? ओके, आपका गुड नेम्स? ओके, अभी क्या सर्विस चल रहा है? ओके मैम, कितना दिन से इधर विजिट कर रहे हो आप? आपको इधर का सर्विस कैसा लगता है? आपको इधर का सर्विस कैसा लगता है? अच्छा लगता है? Okay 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 okay, thank you ma'am.
ನಾನು ಫ್ರೆಂಡ್ಸ್ ಜೊತೆ ಬಂದಿದ್ದೆ. ಇಲ್ಲಿ ನಾನು ಆವಾಗವಾಗ ಬರ್ತಾ ಇರ್ತೇನೆ. ಚೆನ್ನಾಗಿದೆ, ಸರ್ವಿಸ್ ಚೆನ್ನಾಗಿದೆ. ಮೈನ್ ರೋಡಲ್ಲೇ ಇದೆ. ವೆಹಿಕಲ್ ಪಾರ್ಕಿಂಗ್ ಚೆನ್ನಾಗಿದೆ. ಬರ್ಬೋದು, ವಿಸಿಟ್ ಕೊಡಿ. ತುಂಬ ಚೆನ್ನಾಗಿ ಸರ್ವಿಸ್ ಇದೆ.
सो मैं आपको दिखाने वाली हूँ, इधर एक फेशियल रूम भी है, देखिए आप। इधर आपको काफ़ी कंफर्ट मिलेगा।
ನಾನು ಕಾಡಿಮಠ ಸುಮನ್, ಗೋಣಿಕೊಪ್ಪದಿಂದ ಮೈ ಸಲೂನ್ ವಿರಾಜಪೇಟೆಯಲ್ಲಿ ಹೇರ್ ಕಟಿಂಗೋಸ್ಕರ ಬರ್ತಾ ಇದ್ದೀನಿ ಕೆಲವು ಸಮಯದಿಂದ. ತುಂಬ ಡೈನಮೈಟಾಗಿ, ತುಂಬ ಸೂಪರಾಗಿ, ತುಂಬ ಚೆನ್ನಾಗಿ ಕೆಲಸ ಮಾಡ್ತಾರೆ. ನೀವು ಬನ್ನಿ.
ನನ್ನ ಹೆಸರು ಕಾಣತಂಡ ಜಗದೀಶ್ ಅಂತೇಳಿ. ನಾನು ಕಾಳಮಂಡ ಜಗದೀಶ್ ಇದರದ್ದು ಓನರ್ದು ತುಂಬ ಆತ್ಮೀಯರು. ನಾನು ಇದು ಇವ್ರದ್ದು ಓಪನ್ ಆಗಿ ಒಂದು ಟೂ ಮಂತ್ಸ್ ಆಯಿತು. ಟೂ ಮಂತ್ಸಿಂದ ನಾನು ಬರ್ತಾನೆ ಇದ್ದೀನಿ. ಹೇರ್ ಕಟ್ಟಿಂಗ್ ಮತ್ತು ಪೆಡಿಕ್ಯೂರ್ ಆ್ಯಂಡ್ ಫೇಶಿಯಲ್ಸ್ that ಸುಮಾರು ಐಟಮ್ಸ್ ಇದೆ. ಎಲ್ಲ ನಾನು ಆಲ್ರೆಡಿ ನಾನು ಮಾಡಿಸ್ತಾ ಇದ್ದೀನಿ. ಬಟ್ ಎಲ್ಲ ಕಡೆ ಮಾಡಿಸೋದಕ್ಕಿಂತ ಉತ್ತಮವಾಗಿ ರಿಯಾಯಿತಿ ದರದಲ್ಲಿ ಬೆಸ್ಟಾಗಿ ಬ್ಯೂಟಿಫುಲ್ ಆಗಿದೆ. ತುಂಬ ಖುಷಿ ಆಗ್ತದೆ ನಮ್ಗೆ. ಕಂಫರ್ಟೇಬಲ್ ಫಸ್ಟ್ ಆಫ್ ಆಲ್ ತುಂಬ ಚೆನ್ನಾಗಿದೆ.
ಬಂದು ಇಲ್ಲಿ ಆ ಕಂಫರ್ಟ್ನ ಒಂದ್ಸಲ ಎಂಜಾಯ್ ಮಾಡಿದ್ರೆ ಗೊತ್ತಾಗೋದು. ಒಂದ್ಸಲ ಎಲ್ಲರೂ ಬನ್ನಿ, ಒಂದ್ಸಲ ನೋಡಿ ಆ ಕಂಫರ್ಟ್ನ ತಗೊಳ್ಳಿ. ಬೆಸ್ಟ್ ಪ್ರೈಸಲ್ಲಿದೆ, ತುಂಬ ಚೆನ್ನಾಗಿ ಮಾಡಿದ್ದಾರೆ, ಹೈಜೆನಿಕ್ ಆಗಿದೆ, ತುಂಬ ಸ್ಟ್ಯಾಂಡರ್ಡಾಗಿ ಮಾಡಿದ್ದಾರೆ, ನಮ್ಮ ಕಂಫರ್ಟಿಗೆ ತಕ್ಕ ಮಾಡಿದ್ದಾರೆ. ಬಂದು ಒಂದ್ಸಲ ನೋಡಿದ್ರೆ ಅದು ಗೊತ್ತಾಗುತ್ತೆ. ಎಲ್ಲರೂ ಬನ್ನಿ, ಒಂದ್ಸಲ ಬಂದು ಟ್ರೈ ಮಾಡಿ.
ನಾನು Virajpet N V F timbers, N V F furniture, N V Razak ಅಂತ ನಮ್ಮ ಹೆಸರು. ಭಾಳ ಫ್ರೆಂಡ್ ಅವರು, ನಮ್ಮ ಜಗತ್ ಅವರು ಕ್ಲೋಸ್ ಫ್ರೆಂಡ್ ಇವರು. ಅದರಿಂದ ನಮಗೆ ಇಲ್ಲಿ ಈಗ ಬಂದು ನೋಡಿದರೆ ಇಲ್ಲಿ ಎಲ್ಲ ಫೆಸಿಲಿಟಿ ಇದೆ, ಇಲ್ಲಿ ಭಾಳ ಖುಷಿಯಾಗಿದೆ. ಕೊಡಗಲ್ಲಿ ಎಲ್ಲಿ ಇಲ್ಲ ಈ ಥರ ಇರೋದು. ನೋಡಬೇಕಾದ್ರೆ ಮತ್ತು ಬ್ಯಾಂಗ್ಳೂರು ಇಲ್ಲಾಂದ್ರೆ ಮಂಗಳೂರು ಹೋಗಬೇಕು, ಆ ಥರ, ಇಲ್ಲ ಕೇರಳ ಹೋಗಬೇಕು. ಒಳ್ಳೆ ಚೆಂದಾಗಿದೆ, ಭಾಳ ಖುಷಿಯಾಗಿದೆ ನಮಗೆ.
ನಾನು ನಿಮ್ಮ ಜಗದೀಶ್, ಕೊಡಗು ಧ್ವನಿ ಡಿಜಿಟಲ್ ಮೀಡಿಯಾದಿಂದ. ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ.